ನಮಸ್ಕಾರ. YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ಸೊ ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ, ಏನು ಹೇಳಬೇಕು ಅಂತಿದ್ದಾರೆ ಬಾಬಾ. ನಿಮ್ಮ ಗುರು, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ ಯಾರಲ್ಲಿದೆ, ಅವರು ಏನು ಹೇಳಬೇಕಂತ ಇದ್ದಾರೆ, ಏನು ಚೇತಾವಣಿ ಕೊಡಬೇಕು ಅಂತಿದ್ದಾರೆ, ನೋಡೋಣ. ಓಕೆ, ಎಸ್ ಬಾಬಾ. ಸೊ ಈ ಕಾರ್ಡು ನಾನು ಹೀಗೆ ಇಡ್ತಾ ಇದ್ದೀನಿ, ಇದನ್ನು ಆಮೇಲೆ ನೋಡೋಣ. Okay, yes Baba, one more card Baba. Yes, so ಇದೇನಂತ ಆಮೇಲೆ ನೋಡೋಣ, ಓಕೆನಾ? ಎಸ್ ಬಾಬಾ, ನೋಡೋಣ ಇವಾಗ ಯಾರು ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. ಎಸ್ ಬಾಬಾ, ಏನು ನಡೀತಾ ಇದೆ ನಿಮ್ಮ ಜೀವನದಲ್ಲಿ, ಏನಾಗ್ತಾ ಇದೆ? Falling apart, falling into pieces. ಓಹೋ ಹೋ, ಇದು ನಿಮ್ಮ ಎನರ್ಜಿ ಅಲ್ಲ. ಓಕೆ, ಅಂದರೆ ನಿಮಗೆ ನಿಮ್ಮ ಹೇಟರ್ಸ್ ಏನು ಟ್ರೈ ಮಾಡಿದ್ರು ನಿಮ್ಮನ್ನು ಮುರಿದು ಬಿಡಬೇಕು ಅಂತ, ಅಂದರೆ ನಿಮ್ಮ ಎನರ್ಜಿನ ಪೀಸ್ ಪೀಸ್ ಮಾಡಬೇಕು ಅಂತ ಏನು ಟ್ರೈ ಮಾಡಿದ್ರು, ಪ್ರಯತ್ನ ಮಾಡಿದ್ರು, ಅದು ನಿಮ್ಮ ಹೇಟರ್ಸ್ಗೆ ಆ ಥರ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. Okay, yes Baba, what else? Buck ಎಬೂ. ಇದು ಯಾರೋ ಕಪಲ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಓಕೆ, ನಿಮ್ಮ ಪಾರ್ಟ್ನರ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಇದು ನಾನು ಎಲ್ಲ ವಿಡಿಯೋದಲ್ಲೂ ಹೇಳದೇ ಇರ್ಬೋದು, ಬಟ್ ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಇದು ಯಾರ ಎನರ್ಜಿ ಬಂದಿದೆ ಅವರು ಕನ್ಫರ್ಮ್ ಆಗಬೇಕು ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? 2026ಇಂದ ಪರ್ಸನಲ್ ರೀಡಿಂಗ್ ಚಾರ್ಜಸ್ ಎಲ್ಲ ಬದಲಾವಣೆಗಳಾಗ್ತಾಯಿದೆ. ಸೊ ಅಷ್ಟರಲ್ಲಿ ಬೇಕು ಅಂದರೆ ಖಂಡಿತ ತೊಗೊಳ್ಳಿ. ಎಷ್ಟು ಅಮೌಂಟ್ ಎಲ್ಲ ಚಾರ್ಜಸ್ ಏನು ಅಂತ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಂದು ಒಂದೇ ಫೋನ್ ನಂಬರ್ ಇರೋದು 9980800552 ಅಂತ. ಸೊ ಡಿಸ್ಕ್ರಿಪ್ಷನಲ್ಲಿರುತ್ತೆ ಡೀಟೇಲ್ಸ್ ಎಲ್ಲ ನೋಡಿ, ಓಕೆನಾ? ಓಕೆ, ಸೊ ಇನ್ನೇನು ಹೇಳ್ತಾರೆ ನೋಡೋಣ. ಓ ಮೈ ಗಾಡ್, ಡೈವರ್ಸ್. ನಾನು ಹೇಳಿದೆ ಅಲ್ವಾ, ಇದು ಕಪಲ್ ಕಾರ್ಡ್ ಬಂದಿದೆ ಅಂತ ಹೇಳಿದೆ, ಆಯಿತಾ? ಸೊ ನಿಮ್ಮ ಪಾರ್ಟ್ನರೇನೇ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೊ ಬೇರೆ ಯಾರೂ ಅಲ್ಲ. ಸೊ ನಿಮ್ಮ ಪಾರ್ಟ್ನರ್ಗೇನೆ ನಿಮ್ಮ ಬಗ್ಗೆ ಅಷ್ಟು ಹೇಟ್ರೆಡ್ನೆಸ್ ಇತ್ತು. ನಿಮ್ಮನ್ನು ಇದು ತುಂಬ ನೆಗೆಟಿವ್ ಕೂಡ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಇದು ಈ ಕಾಂಟ್ರಾಕ್ಟ್ ಏನಿತ್ತು ಅಂದರೆ ನಿಮ್ಮ ಪಾರ್ಟ್ನರ್ಶಿಪ್ ಏನಿತ್ತು, ಓಕೆನಾ? ಸೊ ಅದನ್ನು ಮುರಿಬೇಕು ಅಂತ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ ಫಸ್ಟು, ಓಕೆನಾ? ಅದನ್ನು ಡೈರೆಕ್ಟಾಗಿ ಡೈವರ್ಸ್ ಅಂತ ಹಾಕಿಲ್ಲ. ಡೈವರ್ಸ್ ಅಪ್ಲೈ ಮಾಡಿದರೆ ಮೇ ಬಿ ನೀವು ಒಪ್ಕೊಂಡು ಓಕೆ ಅಂತಿದ್ರಾ ಏನೋ ನಿಮಗೆ ಗೊತ್ತು. ಬಟ್ ಇಲ್ಲೇನು ಹೇಳ್ತಾ ಇದ್ದಾರೆ, ಆ ಥರ ತೋರಿಸ್ಕೊಳ್ತಾ ಇಲ್ಲ. ಅಂದರೆ ಜನಗಳಿಗೆ ತೋರಿಸ್ಕೊಳ್ದೇನೆ ಇದನ್ನು ಬ್ರೇಕ್ ಮಾಡಬೇಕಾಗಿತ್ತು ಅಂತ, ಕಟ್ ಮಾಡಬೇಕಾಗಿತ್ತು ಅಂತ ಏನೋ ಒಂದು ನೆಗೆಟಿವಿಟಿ ಮಾಡಿದ್ದಾರೆ. ಅಂದರೆ ನಿಮಗೆ ತೊಂದರೆ ಆಗಬೇಕು ಅಂತ ನೆಗೆಟಿವಿಟಿ ಮಾಡಿದ್ದಾರೆ ನಿಮ್ಮ ಪಾರ್ಟ್ನರ್ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ? ಇದು ಯಾತಕ್ಕೆ ಅಂತಂದರೆ ಜನಗಳಿಗೆ ಗೊತ್ತಾಗಬಾರ್ದು. ಇವಾಗ ಡೈವರ್ಸ್ ಅಪ್ಲೈ ಆಯಿತು, ಬ್ರೇಕಪ್ ಆಯಿತು ಅಂತಂದರೆ ಜನಕ್ಕೆ ಗೊತ್ತಾಗತ್ತೆ. ಅಂದರೆ ಇವ್ರದ್ದು ಹೆಸರು ಬರಬಾರ್ದು. ಸೊ ಈ ಕಪಲ್ ಅಂತ ಬಂದಿದೆ, ಇದು ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ಅಂತಲೇ ತೋರಿಸ್ತಾ ಇದ್ದಾರೆ, ಓಕೆನಾ? ಸೊ ಇದು ಪ್ರಪಂಚಕ್ಕೆ ಗೊತ್ತಾಗಬಾರ್ದು ಅಂತ. ಲೈಕ್ ಓ ಇಷ್ಟು ಒಳ್ಳೆ ಮನುಷ್ಯ ಅಥವಾ ಇಷ್ಟು ಒಳ್ಳೆ ಲೇಡಿ ಅಥವಾ ಜೆಂಟ್ಸ್, ನೀವು ಯಾರು ನೋಡ್ತಾ ಇದ್ದೀರಾ ಅವರು ನಿಮ್ಮ ಪಾರ್ಟ್ನರ್ ಮಾಡ್ತಾ ಇರೋದು ಇದು. ಬಟ್ ಇಲ್ಲೇನು ಹೇಳ್ತಾ ಇದ್ದಾರೆ, ಜನಗಳಿಗೆ, ಪ್ರಪಂಚಕ್ಕೆ ಅವರೊಂದು ಯಾವ ಥರ ಇದ್ದಾರೆ ಅಂದರೆ ತುಂಬ ಒಳ್ಳೆಯ ಮನುಷ್ಯ ಅಥವಾ ಮನುಷ್ಯೆ, ಓಕೆನಾ? ತುಂಬ ಒಳ್ಳೆ ಹೆಸರು ತೊಗೊಂಡ್ಬಿಟ್ಟಿದ್ದಾರೆ. ಅಂದರೆ ಅಷ್ಟು ಒಳ್ಳೆ, ಇಂಥ ಒಳ್ಳೆ ಮನುಷ್ಯ ಅಥವಾ ಇಂಥ ಒಳ್ಳೆ ಮನುಷ್ಯ ಪ್ರಪಂಚದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಬೇರೆ ಅಂತ. ಬಟ್ ಅವ್ರು ಮಾಡಿರೋ ನೆಗೆಟಿವಿಟಿ ನೋಡಿದ್ರೆ ಇಲ್ಲಿ ಬಾಪ್ರೆ. ಇನ್ನೇನು ಹೇಳ್ತಾರೆ ನೋಡೋಣ. ಎಸ್ ಬಾಬಾ, ಕಾಪಿ ಕ್ಯಾಟ್. ಅವ್ರು ಏನು ಮಾಡಿದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ ನಿಮ್ಮನ್ನು ಕಾಪಿ ಮಾಡೋಕ್ಕೆ ಮಾಡಿದ್ದಾರೆ. <laughs> ಈಗ ಎಷ್ಟು ನಾ ಹೇಳಿದ್ನಲ್ಲ ಈಗಿನೂ ಪ್ರಪಂಚದಲ್ಲಿ ನೀವು ಅವರಂಥ ಒಳ್ಳೆಯ ಮನುಷ್ಯ ಅಥವಾ ಮನುಷ್ಯ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ, ಆಯಿತಾ ಅಂತ ಹೇಳ್ತಾ ಇದ್ದಾರೆ. ಅದು ಯಾತಕ್ಕೆ ಅಂತಂದರೆ ನಿಮ್ಮನ್ನು ಕಾಪಿ ಮಾಡಿದ್ದಾರೆ ಅಂತ. ನೀವು ಯಾವ ಥರ ಇದ್ದೀರಾ ಅಂತಂದರೆ ಒಂದು ಅಷ್ಟು ಒಳ್ಳೆಯ ಆತ್ಮ ಅನ್ನೋ ಥರ, ಆಯಿತಾ? ಅಷ್ಟು ಒಳ್ಳೆಯ ಸ್ವಭಾವ ನಿಮ್ಮದು. ಸೊ ಅದನ್ನು ಕಾಪಿ ಮಾಡಿ ಪ್ರಪಂಚಕ್ಕೆ ತೋರಿಸ್ತಾ ಇರೋದೇನು ಅಂತಂದರೆ, ಇಷ್ಟು ಒಳ್ಳೆಯ ಮನುಷ್ಯನ, ಇಷ್ಟು ಒಳ್ಳೆಯ ಮನುಷ್ಯ ಇರೋಕ್ಕೆ ಸಾಧ್ಯ ಇಲ್ಲ ಪ್ರಪಂಚದಲ್ಲಿ ಅನ್ನೋ ಥರ ತೋರಿಸ್ಕೊಂಬಿಟ್ಟಿದ್ದಾರೆ. ಇವಾಗ ತೋರಿಸಿರೋದ್ರಿಂದ ನಿಮ್ಮನ್ನು ಕಾಪಿ ಮಾಡಿ ಇವಾಗ ಏನಂದರೆ, ಇವಾಗ ಡೈವರ್ಸ್ ಎಲ್ಲ ಅಪ್ಲೈ ಮಾಡಿದ್ರೆ ಈ ಥರ ಇಷ್ಟು ಒಳ್ಳೆ ಮನುಷ್ಯ ಅಥವಾ ಮನುಷ್ಯ ನೀವು ಯಾರು ಅವ್ರಿಗೆ ಆ ಥರ ಮಾಡ್ಬೋದಾ ಇವರು ಅಂತ ಅದು ಕೆಟ್ಟ ಹೆಸರು ಬಂದ್ಬಿಡುತ್ತಲ್ಲ, ಅದು ಬರಬಾರ್ದು ಅನ್ನೋದಕ್ಕೋಸ್ಕರ ಜನಗಳ ಕಣ್ಣಿಗೆ ಒಳ್ಳೆಯವನಾಗಿರಬೇಕು ಅಥವಾ ಒಳ್ಳೆಯವಳಾಗಿರಬೇಕು, ಬಟ್ ನಿಮ್ಮಿಂದ ದೂರನೂ ಆಗಬೇಕು. ಸೊ ಫಾಲಿಂಗ್ ಇಂಟು ಪೀಸಸ್, ನಿಮ್ಮನ್ನು ಒಂದೊಂದೇ ಪೀಸ್ ಪೀಸ್ ಪೀಸಾಗಿ ತೆಗೆದು ಹಾಕ್ಬಿಡ್ಬೇಕು ಅವ್ರ ಲೈಫಿಂದ ಅಂತ ಏನೋ ಒಂದು ಸಿಕ್ಕಾಪಟ್ಟೆ ನೆಗೆಟಿವಿಟಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಬಾಪ್ರೆ, ಇನ್ನೇನು ಹೇಳ್ತಾರೆ ನೋಡೋಣ. ಎಸ್ ಬಾಬಾ, ತುಂಬ ಟಾಕ್ಸಿಕ್ ಅಂತ ಹೇಳ್ತಾ ಇದ್ದಾರೆ ನೋಡಿ. ಯಾವ ಥರ ಕಾರ್ಡ್ಸ್ ಹೆಂಗೆ ಬರ್ತಾ ಇದೆ, ಈ ಥರ ಇದ್ರ ಕೆಳಗಿಡ್ತಾ ಇದ್ದೀನಿ, ಆಯಿತಾ? ಸೊ ನಿಮ್ಮ ಪಾರ್ಟ್ನರು ಟಾಕ್ಸಿಕ್ ಅಂತ ಹೇಳ್ತಾ ಇದ್ದಾರೆ. ತುಂಬ ನೆಗೆಟಿವಿಟಿ ಮಾಡಿದ್ದಾರೆ. ಈ ಕಾರ್ಡ್ ನೀವೇ ನೋಡಿ, ನಿಮಗೆ ಗೊತ್ತಾಗತ್ತೆ. ಹತ್ರ ತೋರಿಸ್ತೀನಿ, ಗೊತ್ತಾಗತ್ತಾ? ಎಷ್ಟು ನೆಗೆಟಿವಿಟಿ ಅಂದರೆ ಹೇಳೋಕ್ಕಾಗಲ್ಲ. Yes Baba, what else? Fighting for you what you love. Okay, claiming what's yours. Love is a battlefield. Okay, ಇಲ್ಲಿ ಇನ್ಯಾರೋ ಇದ್ದಾರೆ, ಥರ್ಡ್ ಪಾರ್ಟಿ ಅಂತ ತೋರಿಸ್ತಾ ಇದ್ದಾರೆ. ಇಲ್ಲಿ ಇನ್ಯಾರೋ ಇರೋದ್ರಿಂದ ಅವರು ಡೈವರ್ಸ್ ಈ ಥರ ಎಲ್ಲ ಮಾಡಿದ್ರೆ ಪ್ರಪಂಚಕ್ಕೆ, ಈ ಪ್ರಪಂಚದಲ್ಲಿ ಗಳಿಸಿರೋ ಒಳ್ಳೆಯ ಹೆಸರು, ಅದು ಗಳಿಸಿರೋದು ಯಾವ ಥರ, ನಿಮ್ಮನ್ನು ಕಾಪಿ ಮಾಡಿ ಕಳಿಸಿರೋದು, ನಿಮ್ಮನ್ನು ನಿಮ್ಮ ಅನುಸರಿಸಿ ನೀವೇನು ಮಾಡ್ತೀರಾ ಅನುಕರಣೆ ಮಾಡಿ ಮಾಡಿ ತೊಗೊಂಡಿರೋ ಒಳ್ಳೆಯ ಹೆಸರು ಜನಗಳಿಗೆ ಗೊತ್ತಾಗ್ಬಿಡುತ್ತಲ್ಲ, ಇಂಥ ಟಾಕ್ಸಿಕ್ ಮನುಷ್ಯ ಅಥವಾ ಮನುಷ್ಯೆ ಅಂತ ಪ್ರಪಂಚಕ್ಕೆ ಗೊತ್ತಾಗೋಗುತ್ತಲ್ಲ. ಸೊ ಅದು ಗೊತ್ತಾಗಬಾರ್ದು ಅಂತ ನೆಗೆಟಿವಿಟಿ ಮಾಡಿರೋದು. ಯಾತಕ್ಕೋಸ್ಕರ ಅಂದರೆ ಅವರು ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು love is a battlefield ಅಂತ ಇದ್ದಾರೆ. ಇನ್ನೊಂದು ಹೇಳ್ತೀನಿ, ಥರ್ಡ್ ಪಾರ್ಟಿ ಅಂತಂದರೆ ಯಾವಾಗ್ಲೂ ಲವ್ವರೇ ಇರಬೇಕು ಅಥವಾ ಆ ಥರ ಅಂತಲೂ ಅಲ್ಲ, ಆಯಿತಾ? ಥರ್ಡ್ ಪಾರ್ಟಿ ಅಂದರೆ ಯಾರಾದರೂ ಆಗ್ಬೋದು, ಆ ಸಿಚುಯೇಷನ್ಗೆ ತಕ್ಕಂಗಿರುತ್ತೆ, ಆಯಿತಾ? ಆದರೆ ಇಲ್ಲಿ ಮಾತ್ರ ನಿಮ್ಮ ಪಾರ್ಟ್ನರ್ದು ಪಾರ್ಟ್ನರ್ ಅಂತ ಹೇಳ್ತಾ ಇದ್ದಾರೆ. Fighting for you what you love, fighting for you ಅಂತಂದರೆ ಇನ್ನೇನು, ನಿಮ್ಮ ಪಾರ್ಟ್ನರ್ಗೋಸ್ಕರ ಫೈಟ್ ಮಾಡ್ತಾ ಇದ್ದಾರೆ ಅಂತ, ಆಯಿತಾ? ಯಾರೋ ಇನ್ನೊಬ್ಬರು ಸೇರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ಈ ರೀಡಿಂಗಲ್ಲಿ ಥರ್ಡ್ ಪಾರ್ಟಿ ಅಂತಂದರೆ ಡೆಫಿನೆಟಾಗಿ ಅವು ನಿಮ್ಮ ಪಾರ್ಟ್ನರ್ ಲವರ್ ಅಂತಲೇ ತೋರಿಸ್ತಾ ಇದ್ದಾರೆ. ಓಕೆ ಓಕೆ, ಇದನ್ನು ತೆಗಿಬೇಕಂತಿದ್ದಾರೆ ಈ card. Yes Baba, a new start is coming ಅಂತಿದ್ದಾರಪ್ಪ. Okay, new moon. So ಏನೋ ಒಂದು ಚೇಂಜಸ್ ತರ್ತಾರೆ, ಆಯಿತಾ? ನೀವು ಏನೋ ಒಂದು ಚೇಂಜಸ್ ತರ್ತಾರೆ.
ನ್ಯೂ ಸ್ಟಾರ್ಟ್, ನಿಮಗೆ ಏನೋ ಒಂದು ನ್ಯೂ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಏನೂ ಗೊತ್ತಿಲ್ಲ, ನೋಡೋಣ. ಇದನ್ನು ಯಾವಾಗ ಹೇಳ್ತಾರೆ ಅದು ತಿರುಗಿಸೋಣ. Yes Baba, what else? So ನೀವು ಈಗ ತಕ್ಷಣ ಭಯ ಪಟ್ಕೊಂಡ್ರಾ, ಏನಿದು, ಏನಾಗುತ್ತೆ ಲೈಫ್ ಅಂತ, ಡೋಂಟ್ ಯೋಚನೆ ಮಾಡಬೇಡ, don't worry ಅಂತಿದ್ದಾರೆ. ನ್ಯೂ ಸ್ಟಾರ್ಟ್ ಇದೆ ನಿನಗೆ ಅಂತ ನಿಮಗೆ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಆಯಿತಾ? ಟೆನ್ಷನ್ ತಗೋಬೇಡ ಅಂತ. ಇನ್ನೇನು ಬಾಬಾ? Emotional intelligence. So emotionally ಇಲ್ಲೇನಂದರೆ, ಎಮೋಷನಲ್ ಇಂಟೆಲಿಜೆನ್ಸ್ ಅಂತಂದರೆ ನಿಮಗೆ ಒಂದು ಜನಗಳಿಗೆ ಸಹಾಯ ಮಾಡೋ ಒಂದು ಪ್ರವೃತ್ತಿ ನಿಮಗೆ ಸ್ವಾಭಾವಿಕವಾಗಿ ಬಂದ್ಬಿಟ್ಟಿದೆ ಅಂತ ತೋರಿಸ್ತಾ ಇದ್ದಾರೆ. ನಿಮ್ಗೆ ಅಂದರೆ ಎಸ್ಪೆಷಲಿ ಲೈಕ್ ಯಾರಿಗೆ ನೀಡಿರುತ್ತೆ ಅಂದರೆ ಓಲ್ಡ್ ಏಜ್ ಇರ್ಬೋದು, ಅಥವಾ ನಿಮ್ಮ ಪೇರೆಂಟ್ಸ್ನ ನೀವು ನೋಡ್ಕೊಂಡಿರೋ ರೀತಿ ಇರ್ಬೋದು, ಅಥವಾ ನಿಮ್ಮ ಎಲ್ಡರ್ಸ್ನ ಯಾರನ್ನೇ ನೀವು ಸಿಕ್ಕಾಗ ಯಾವ ಥರ ಟ್ರೀಟ್ ಮಾಡ್ತೀರಾ, ಯಾವ ಥರ ನೋಡ್ಕೋತೀರಾ ಅದಿರ್ಬೋದು, ಅಥವಾ ಯಾರೇ ಆಗಲಿ, ಆಯಿತಾ, ಯಾರೇ ತೊಂದರೆಯಲ್ಲಿದ್ದಾರೆ, ನೋವಲ್ಲಿದ್ದಾರೆ ಅಂದರೆ ನೀವು ಎಮೋಷ್ನಲಿ ನೀವು ಹೇಗೆ ಕನೆಕ್ಟ್ ಆಗ್ತೀರಾ ಅವ್ರ ಜೊತೆಗೆ, ಯಾವ ಥರ ರಿಯಾಕ್ಟ್ ಮಾಡ್ತೀರಾ, ಯಾವ ಥರ ಅಂದರೆ ಅದು ಸ್ವಾಭಾವಿಕವಾಗಿ ನಿಮಗೆ ಬಂದ್ಬಿಟ್ಟಿದೆ ಇದು, ಅರ್ಥ ಆಯ್ತಾ? ಆದರೆ ಇಲ್ಲೇನಾಗಿದೆ, ಅವರು ಅದನ್ನು ಕಾಪಿ ಮಾಡಿದ್ದಾರೆ, ಕಾಪಿ ಚಟ್ ಕಳ್ಳೆಕಾಯಿ <laughs> ಕಾಪಿ ಮಾಡಿಬಿಟ್ಟು ಅಟ್ಟರ್ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಟಾಕ್ಸಿಕ್ ಪರ್ಸನ್ ಅಲ್ವಾ ಅದು, ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಆ ಥರ. ಒಂದು ಸಲ ಟಾಕ್ಸಿಸಿಟಿ ಏನಿರುತ್ತೆ ಆ ಥರ ಯಾವುದೋ ಎಮೋಷನಲ್ಲಾಗಿ ಹೆಲ್ಪ್ ಮಾಡೋಕ್ಕೆ ಹೋಗ್ತೀನಿ ಅಥವಾ ಇನ್ನೇನೋ ಒಂದು ಮಾಡ್ತೀನಿ ಅಂತ ಮಾಡೋಕ್ಕಾಗಲ್ಲ. ಅದು ನಿಜ ರೂಪ ಏನು ಅನ್ನೋದು ಬಂದ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ಅದು ನಿಮ್ಮನ್ನು ಈ ಥರ ಕಾಪಿ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಕಾಪಿ ಮಾಡಿ ಆ ಥರ ಎಲ್ಲ ಏನೇನು ಸಾಧ್ಯನೋ ಮಾಡಿದ್ದಾರೆ. ನಿಮ್ಮನ್ನು ಬ್ರೇಕ್ ಮಾಡೋಕ್ಕೆ, ನಿಮ್ಮಿಂದ ದೂರ ಆಗೋಕ್ಕೆ, ಆ ಥರ. ಅಂದರೆ ಅಫಿಷಿಯಲಾಗಿ ಆಗಬಾರ್ದು ಇದು. ಜನಗಳ ಕಣ್ಣಿಗೆ ಯಾವ ಥರ ಆಗಬೇಕು, ಅಯ್ಯೋ ನೀವು ಎಷ್ಟು ಒಳ್ಳೆಯ ಮನುಷ್ಯ ಅಥವಾ ಒಳ್ಳೆ ಮನುಷ್ಯ, ಈ ಥರ ಎಲ್ಲ ತೊಂದರೆ ಆಗ್ತಿದೆಯಲ್ಲ ಅಂತ ಬೇರೆ ಜನಗಳು ಅವ್ರಿಗೆ ಅಯ್ಯೋ ಪಾಪ ಅನ್ಬೇಕು. ಆ ಥರ ಕ್ರಿಯೇಟ್ ಮಾಡಿಟ್ಟಿದ್ದಾರೆ ಒಂದು ಪರಿಸ್ಥಿತಿನ ಅಂತಿದ್ದಾರೆ. Yes Baba, what else? Caution, ಹುಷಾರ್ ಅಂತಿದಾರಪ್ಪ, ಓಕೆನಾ? ಟಾಕ್ಸಿಕ್ಕು ನೋಡಿ ಯಾವ ಥರ ಕಾರ್ಡ್ಸ್ ಬರುತ್ತೆ.
ನೀವೇ ನೋಡ್ತಾ ಇದ್ದೀರಾ ಅಂದರೆ ಅವ್ರು ಹೋಗ್ತಿರೋ ದಾರಿ ತುಂಬ ಟಾಕ್ಸಿಕ್ಕು, ಜೊತೆಗೆ ಕಾಷನ್ ಕೊಡ್ತಾ ಇದ್ದಾರೆ, ಹೋಗು ಕುಡ್ದು ಅಂತ. ದೇವರು ಕೂಡ ತುಂಬ ಸಲ ಹೇಳಿರ್ತಾರೆ, ಮಾಡು ಕುಡ್ದು ಈ ಥರ ಕೆಲಸ, ನೋ ನೋ ಸರಿಯಲ್ಲ, ತಪ್ಪು ಅಂತ. ಬಟ್ ಅವರು ಅದೇ ದಾರಿಲೇ ಹೋಗಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಆ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರಪ್ಪ. ಓಕೆನಾ? Else Baba. <laughs> So love story once upon a time ನೋಡಿ. ಸೊ ಈ ಥರ ಅವರು ಏನು ಇತ್ತು ಇಲ್ಲಿ ಬರ್ತಾ ಇರೋದು ಒನ್ಸ್ ಅಪಾನ್ ಎ ಟೈಮ್ ಅಂತಿದ್ದಾರೆ. ಸೊ ಬಟ್ ಇಲ್ಲಿ life is a battle field ಅಂತಿದ್ದಾರೆ. ಓಕೆನಾ? ಸೊ ಇವಾಗ ಹೇಳಕ್ಕೆ ಬರಲ್ಲ, ಈಗ ಅವ್ರಿಗೋಸ್ಕರ ಈ ಥರ ನೆಗೆಟಿವಿಟಿ ಮಾಡಿ ಇವಾಗ್ಲೂ ರಿಲೇಷನಲ್ಲಿ ಇದ್ದಾರಾ ಏನು ಅಂತ ಗೊತ್ತಿಲ್ಲ. ನೋಡೋಣ ಇರಿ ಏನು ಹೇಳ್ತಾರೆ. ಓಕೆ, ತೆಗಿ ಅಂತಿದ್ದಾರೆ. Okay, surrender to the divine. <laughs> So ಇವಾಗ್ಲೂ ಗೊತ್ತಿಲ್ಲ ಇದ್ದಾರಾ ಇಲ್ವಾ ಅಂತ ಹೇಳಿದೆ, ಇವಾಗ ಅದು ಕಾರ್ಡ್ ತೆಗಿ ಅಂದರು. ಸೊ ಸರೆಂಡರ್ ಟು ಡಿವೈನ್ ಅಂತಿದ್ದಾರೆ. ಅವ್ರು ಇದ್ದಾರೋ ಇಲ್ವಾ ನೀನು ಯಾಕೆ ತಲೆ ಕೆಡಿಸ್ಕೋತೀಯ ಅಂತಿದ್ದಾರೆ. ಅದನ್ನು ದೇವ್ರಿಗೆ ಬಿಡು, ದೇವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಇದಾರಪ್ಪ. ಓಕೆನಾ? ಸೊ ನೀನು ಅದ್ರ ಬಗ್ಗೆ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಇವ್ರ ಜೊತೇಲಿದ್ದಾರಾ ಇಲ್ವಾ, ಅವ್ರು ಇವಾಗ್ಲೂ ಹೇಳ್ಕೊಡ್ತಾ ಇದ್ದಾರಾ ಅಥವಾ ಅವ್ರು ಮಾಡಿಸ್ತಾ ಇದ್ದಾರಾ ಅಂತೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ದೇವ್ರಿಗೆ ಬಿಟ್ಟುಬಿಡು. Surrender to the divine. Full moon complete ಆಗುತ್ತೆ, don't worry ಅಂತಲೂ ಹೇಳ್ತಾರೆ. ವರ್ಲ್ಡ್ ಕಾರ್ಡ್ ಥರ ಬರ್ತಾ ಇದೆ ಇದು. ಸೊ ಇದೇನೆಂದರೆ ಕಂಪ್ಲೀಟ್ ಆಗುತ್ತೆ, ಖಂಡಿತ ಇದು ಕಂಪ್ಲೀಟ್ ಆಗುತ್ತೆ, ಕ್ಲೋಸ್ ಆಗುತ್ತೆ, ಸದ್ಯದಲ್ಲೇ ಈ ಪ್ರಾಬ್ಲಮ್ ಎಲ್ಲ ಕ್ಲೋಸ್ ಆಗುತ್ತೆ ಅಂತಿದ್ದಾರೆ. ಓಕೆನಾ? ಸೊ ನ್ಯೂ ಸ್ಟಾರ್ಟ್ ಬಂದೇ ಬರುತ್ತೆ, ಇದೆಲ್ಲ ಕಂಪ್ಲೀಟ್ ಆಗುತ್ತೆ ಅಂತಿದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. Yes Baba. Oh God, a situation about to explode, shit's about to pop off, up in flames. So ಇದು ಸದ್ಯದಲ್ಲೇ, ಓಕೆನಾ? ನಾ ಹೇಳಿದೆ ಅಲ್ವಾ, ಸದ್ಯದಲ್ಲೇ ಎಲ್ಲ ಹೊರಗೆ ಬರುತ್ತಿದು ಅಂತ ಹೇಳ್ತಾ ಇದ್ದಾರೆ. ಇದೇನು ನಡೀತಾ ಇದೆ ಎಲ್ಲ, ಇದೆಲ್ಲ ಆಚೆ ಬರುತ್ತೆ, ಸದ್ಯದಲ್ಲೇ ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಓಕೆ, ಇನ್ನೊಂದು ಯಾವ ಕಾರ್ಡ್ ತೆಗಿಯೋಣ? ಓಕೆ, ಈ ಡೆಕ್ಕಿಂದ ತೆಗಿ ಅಂತಿದ್ದಾರೆ. Yes Baba.
ಸದ್ಯದಲ್ಲೇ ಸಿಚುಯೇಷನ್ ಕ್ಲಿಯರ್ ಆಗುತ್ತೆ, ಆಯಿತಾ? ಎಕ್ಸ್ಪ್ಲೋರ್ಡ್ ಆಗುತ್ತೆ. ಸೊ ನಿಮಗೆ ನಿಮ್ಮ ಲೈಫಲ್ಲಿ ಖಂಡಿತ ನ್ಯೂ ಸ್ಟಾರ್ಟ್, ನ್ಯೂ ಬಿಗಿನಿಂಗ್ ಆಗುತ್ತೆ, ಆಯಿತಾ? ಚೇಂಜಸ್ ಬರುತ್ತೆ. ಈಗ ಸದ್ಯಕ್ಕೆ ನೀವು ಇವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇದ್ದಾರೆ. Just surrender to divine. ಅದನ್ನು ಹೆಂಗೆ ಕ್ಲೋಸ್ ಮಾಡಬೇಕು ದೇವ್ರಿಗೆ ಬಿಟ್ಬಿಡಿ, ಮಾಡ್ತಾರೆ ಅದನ್ನು ಅಂತಿದ್ದಾರೆ. ಓಕೆ, ಎಸ್ ಪಾಪ. ಓಕೆ, ಇದೇನೋ ರಿಪೀಟೆಡಾಗಿ ಬರ್ತಾ ಇದೆಯಪ್ಪ ಇದು, ಯಾವ ಇದ್ರಲ್ಲಿ ತೆಗೆದ್ರು. ಅರ್ಲಿಯರ್ ಒಂದೆರಡು ಈ ಡೆಕ್ ಯೂಸ್ ಮಾಡಿದ್ದೆ, ಮತ್ತೆ ಇದೇ ಕಾರ್ಡೇ ಬರ್ತಾ ಇದೆ. So focus on the here and now ಅಂತಿದ್ದಾರೆ. ಅದೇನೇ same surrender to the divine ಅಂತ ಅಂದರು ಇಲ್ಲಿ, ಓಕೆನಾ? ಸರೆಂಡರ್ ಟು ಡಿವೈನ್ ಅಂದರು, ಇಲ್ಲಿ ಫೋಕಸ್ ಆನ್ now ಅಂತಿದ್ದಾರೆ. ಅಂದರೆ ನೀನು ಜಾಸ್ತಿ ಏನೋ ತಲೆ ಕೆಡಿಸ್ಕೋಬೇಡ, ಸೊ ಅದನ್ನು ನಾನು ಹ್ಯಾಂಡಲ್ ಮಾಡ್ತೀನಿ ಅಂತಿದ್ದಾರೆ. ಅದು ಹೆಂಗೆ ಸರಿ ಮಾಡಬೇಕು, ಹೆಂಗೆ ಫಿಕ್ಸ್ ಮಾಡಬೇಕು ಅದನ್ನು ಫಿಕ್ಸ್ ಮಾಡ್ತೀನಿ. ಸೊ ನೀನು ಈಗ ಹೇಗಿರಬೇಕು, ನಿನ್ನ ಜೀವನ ನಿನ್ನ ಕಡೆ ಫೋಕಸ್ ಮಾಡ್ಕೊ, ನಿನ್ನ ಕಡೆ ಫೋಕಸ್ ಇರಲಿ, ಗಮನ ಇರಲಿ. Focus on the here and now, ನಿನ್ನ ಕಡೆ ಗಮನ ಇರಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಬಗ್ಗೆ ಕೇರ್ ತೊಗೊಳ್ಳಿ, ಹೆಲ್ತ್ ಆಗಲಿ ಎಲ್ಲ ನಿಮ್ಮ ಬಗ್ಗೆ ಕೇರ್ ತೊಗೊಳ್ಳಿ. ಹೆಲ್ತ್ ಇಂಪಾರ್ಟೆಂಟ್ ಇವಾಗ, ಅದೆಲ್ಲ ಯೋಚನೆ ಮಾಡಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಾರ್ಡ್ ತೆಗಿ ಅಂತಿದ್ದಾರೆ, ಒಂದು ನಿಮಿಷ. Yes Baba, one more advice. <laughs> Sunrise. So do it for you ಅಂತಿದ್ದಾರೆ. ಅಂತ ಹೇಳಿದ್ನಲ್ಲ, ಈಗಿನೂ ಹೇಳಿದೆ, ಸೆಲ್ಫ್ ಕೇರ್ ಮಾಡಿ ಅಂತಿದ್ದಾರೆ ಅಷ್ಟೇ. ಓಕೆ, ಸೆಲ್ಫ್ ಕೇರ್ ಮಾಡಿ, ಸರೆಂಡರ್ ಟು ಡಿವೈನ್ ಅಂದರು ಸೆಲ್ಫ್ ಕೇರ್ ಮಾಡು ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಮಿಕ್ಕಿದೆಲ್ಲ ದೇವ್ರಿಗೆ ಬಿಟ್ಬಿಡಿ. ನೀವು ನಂಬಿರೋ ದೇವರು, ಓಕೆನಾ? ದೇವರು, ಗುರುಗಳು, ನಿಮ್ಮ ನಂಬಿಕೆ ಎಲ್ಲಿದೆ ಅವರು ಖಂಡಿತ ಹೇಗೆ ಫಿಕ್ಸ್ ಮಾಡಬೇಕು ಹಂಗೆ ಫಿಕ್ಸ್ ಮಾಡ್ತಾರೆ. ನಿಮ್ಮ ಬಗ್ಗೆ ಕೇರ್ ತೊಗೊಳ್ಳಿ, ಆಯಿತಾ? ಹೆಲ್ತ್ ಇಂಪಾರ್ಟೆಂಟು, ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಅವ್ರು ಹೇಗೆ ಏನು ಮಾಡಬೇಕು ಮಾಡಿಕೊಡ್ತಾರೆ ನಿಮ್ಗೆ, ಖಂಡಿತ ನ್ಯೂ ಬಿಗಿನಿಂಗ್ ಗ್ಯಾರಂಟಿ, ಓಕೆನಾ? Okay, so thank you so much. ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋ ನಿಮಗೆ ಸೇರುತ್ತೆ, ಕೈ ಸೇರುತ್ತೆ. ಜೊತೆಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ. Okay, so video actually complete ನೋಡಿ. ಏನಾಗುತ್ತೆ ಅಂದರೆ ಮಧ್ಯ ಏನಾದ್ರು ಒಂದೊಂದು ಸೈನ್ ಇತ್ತು ಅಂತಂದರೆ ಮಿಸ್ ಆಗಿಬಿಡುತ್ತೆ. ನೀವು ಮಧ್ಯ ಎಲ್ಲೋ ಒಂಚೂರು ನೋಡಿಬಿಟ್ಟು ಇದು ಮಾಡಿದ್ರೆ ಖಂಡಿತ ಕಂಪ್ಲೀಟಾಗಿ ನೋಡಿ, ಓಕೆನಾ? <laughs> Okay, thank you.